ಈ ಸುದಿನವು ಕೇವಲ ಆಚರಣೆಗೆ ಸೀಮಿತವಾದ ದಿನವಲ್ಲ, ಭವಿಷ್ಯದತ್ತ ನವೀಕರಣ ಭರವಸೆಯಿಂದ ಮೂಡುವ ದಿನವೂ ಆಗಿದೆ. ನಾವು ಸಿಪಾಯಿ ಸವರಿ ಮುತ್ತಪ್ಪನವರು ತೋರಿಸುವ ನಂಬಿಕೆ ನಮ್ಮನ್ನು ದೇವರ ಪ್ರೀತಿಯಲ್ಲಿ ಆಳವಾಗಿ ಅರಿಯುವಂತೆ, ಪ್ರೀತಿಯಲ್ಲಿ ಕ್ರಿಯಾಶೀಲರಾಗುವಂತೆ ಮತ್ತು ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ನಡೆಯುವಂತೆ ನಮಗೆ ದಾರಿ ತೋರಲಿ. ಇಲ್ಲಿ ನೆರೆದಿರುವ ಭಕ್ತರ ಪರವಾಗಿ ಹಾಗೂ ನಮ್ಮ ಧರ್ಮಾಧ್ಯಕ್ಷರಿಗೂ, ಅವರು ಅನೇಕ ಕೆಲಸ ಕಾರ್ಯಗಳಲ್ಲೂ ಸಹ ನಮ್ಮ ಆಹ್ವಾನಕ್ಕೆ ತಮ್ಮ ಸರಳತೆಯ ಮೂಲಕ ತೋರಿಸಿದ ಅವರಿಗೂ ಮತ್ತು ನೆರೆದಿರುವ ಗುರು ವೃಂದದವರಿಗೂ, ಧರ್ಮ ಭಗಿನಿಯರಿಗೂ ಮತ್ತು ಎಲ್ಲ ಇಲ್ಲಿ ಹಾಜರಾಗಿರುವ ಪ್ರತಿಯೊಬ್ಬರು ಸವರಿ ಮುತ್ತಪ್ಪನವರ ಭಕ್ತಾದಿಗಳು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಅರ್ಪಿಸುತ್ತೇನೆ. ದೇವರು ಮುಂಬರುವ ದಿನಗಳಲ್ಲಿ ನಮ್ಮನ್ನು ಮಾರ್ಗದರ್ಶನದಲ್ಲಿ ನಡೆಸಿ ಬಲಪಡಿಸಲಿ. ಧನ್ಯವಾದಗಳು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಆತ್ಮೀಯರೇ, ಈ ಒಂದು ಆಚರಣೆಗೆ ಪ್ರಾರಂಭದಲ್ಲಿ ಹೇಳಿದಂತೆ ಅನೇಕ ಜನರು ಕಾರಣಕರ್ತರಾಗಿರ್ತಾರೆ. ನಾವು ಮೊಟ್ಟ ಮೊದಲನೇದಾಗಿ ದೇವರಿಗೆ ವಂದನೆಯನ್ನು ಹೇಳುತ್ತಾ, ಹಾಗೆಯೇ ನಮ್ಮ ಈ ಸನ್ಮಾನ ಕಾರ್ಯಕ್ರಮವನ್ನು ಕೆಲವು ಜನರಿಗೆ ನಾವು ಮಾಡಲೇಬೇಕಾಗಿದೆ. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ಧರ್ಮಾಧ್ಯಕ್ಷರನ್ನು ನಾವು ಬೀಳ್ಕೊಟ್ಟ ನಂತರ ಈಗ ಗುರುಗಳಿಗೆ, ಇಲ್ಲಿ ಬಂದಂಥ ಎಲ್ಲ ಗುರುಗಳಿಗೆ ಒಂದು ವಿಶೇಷವಾಗಿ ನಮ್ಮ ಗೌರವವನ್ನು ಸಲ್ಲಿಸುವಂಥ ಸಮಯ. ಫಾದರ್ ಮೈಕಲ್ ಮೆನೇಜಸ್ SM ಅವರು, ಕುಣಿಗಲ್ ಧರ್ಮ ಕೇಂದ್ರದ ಗುರುಗಳು, ಅವರನ್ನು ನಮ್ಮ ಆಸನದ ಮೇಲೆ ಬಂದು ಕುಳಿತುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸಿಸ್ಟರ್ ವನಿತಾ ಮತ್ತು ಸಿಸ್ಟರ್ ಜಯ ಮೈಕಲ್ ಮೆನೇಜರ್ ಅವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ತುಂಬ ವಂದನೆಗಳು ಗುರುಗಳಿಗೆ ಮತ್ತು ಸಿಸ್ಟರ್ಸ್ ಅವರಿಗೆ. ಮುಂದಿನದು ಫಾದರ್ ಕಾಣಿಕದಾಸ್, ಪಾವಗಡ ಧರ್ಮಕ್ಷೇತ್ರ. ಪಾವಗಡ ಧರ್ಮಕ್ಷೇತ್ರಕ್ಕೆ ಇಂದ ಬಂದಂಥ ಗುರುಗಳು ದಯವಿಟ್ಟು ಫಾದರ್ ಕಾಣಿಕದಾಸ್.
ಓಕೆ, ಫಾದರ್ ಸುಪೀರಿಯರ್ ಅವರ ಪರವಾಗಿ SDB Tumakuru ಅವರು ಗುರುಗಳು, ನಮ್ಮ ಗುರುಗಳು ಇದ್ದಾರೆ. ಇಲ್ಲಿ ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ದಯವಿಟ್ಟು ಧರ್ಮ ಕೇಂದ್ರದಿಂದ ಶ್ರೀ ಜೋಸೆಫ್ ಮತ್ತು ಶ್ರೀ ಜೋಸೆಫ್ ಅವರು ಮುಂದೆ ಬಂದು ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಶ್ರೀ ಜೋಸೆಫ್.
ಜೀವಸ್ವರ, ಜೀವಸ್ವರ, The rhythm of voice.
Father Shantappa ಅವರು ಬರಬೇಕಾಗಿತ್ತು, ಸ್ವಲ್ಪ ತಡವಾಗಿ ಬರ್ತಾರೆ ಅಂದ್ಕೊಂಡಿದ್ದೀನಿ. ಹುಣಸೆಕಟ್ಟೆಯಿಂದ ಫಾದರ್ ಶಾಂತಪ್ಪ, ಜೋಸೆಫ್ ಶಾಂತಪ್ಪ ಅವರು ಬರ್ತಾರೆ. ಮುಂದಿನ ಸರದಿ ಸಿಸ್ಟರ್ಸ್ ರವರದು. Sister superior Sira, sister superior Sira ಕಾನ್ವೆಂಟಿಗೆ ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ಸಿಸ್ಟರ್ ವನಿತಾ ದಯವಿಟ್ಟು ಮುಂದೆ ಬನ್ನಿ. ಅವರು ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ಸುದೀರ್ಘವಾಗಿ ತೊಡಗಿಸ್ಕೊಳ್ತಾರೆ ತಮ್ಮ ಸಿಸ್ಟರ್ಸ್ವರೊಂದಿಗೆ. ದಯವಿಟ್ಟು ನಮ್ಮ ಸ್ಯಾಂಡ್ರಾ ಮತ್ತು ಸ್ಯಾಂಡ್ರಾ ಅವರು ಮುಂದೆ ಬಂದು ದಯವಿಟ್ಟು ಕೊಡಬೇಕಾಗಿ, ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಅವರ ಪರವಾಗಿ ಇತರ ಸಿಸ್ಟರ್ಸ್ ಅವರು ಇದ್ದಾರೆ. ಜೋಗನ್ಪಾಳ್ಯದ ಕಾನ್ವೆಂಟಿಂದ, ಜೋಗನ್ಪಾಳ್ಯ ಕಾನ್ವೆಂಟ್ ದಯವಿಟ್ಟು ಮುಂದೆ ಬನ್ನಿ. Sister please come. Sisters, sister Jayanti, sister Jayanti ಮುಂದೆ ಬನ್ನಿ.
ಹಾಗೆ ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. Sister S Mary. My sisters Gandhinagar ಕಮ್ಯುನಿಟಿಯಿಂದ ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ಸೆಲಿನ್ ಅವರು ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಇದ್ದಾರೆ. ತಿಪ್ತೂರು ಒಂದು ಸ್ಪಂದನೆ. ಮರಿಯಮ್ಮ ಮರಿಯಮ್ಮ ಬೆಂಗಳೂರಿಂದ. ರಾಜಣ್ಣ ಲೋಕಮ್ಮ. ಕುಮಾರ್ ತಟ್ಕುಪ್ಪೆಯಿಂದ ಅವರ ಪರವಾಗಿ ಜೋಸೆಫ್ ರಾಜಪ್ಪ ಹುಣಸೆಕಟ್ಟೆಯಿಂದ ಬಂದು ಸನ್ಮಾನ ಸ್ವೀಕರಿಸಬೇಕಾಗಿ ಬಂದು ಅವರು ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಎಲ್ಲಿ ಇದ್ರಲ್ಲ, ಇದ್ರ ಇಲ್ಲ. ಅಂತೋಣಿ ತುಮಕೂರಿಂದ. ಅಂತೋಣಿ ತುಮಕೂರಿಂದ. ಲೂಯಿಸ್ ಹೋಗ್, ಲೂಯಿಸ್ ಹೋಗ್. ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಜೋಶಿ ಅವರು ದಯವಿಟ್ಟು ಸನ್ಮಾನ ಮಾಡಬೇಕು. ರಾಜು ಅವರು ಬೆಂಗಳೂರಿಂದ ಅವ್ರಿಗೆ. ಸರಿ, ಬೇರೆ ಕಡೆ. ರಾಜು ಬೆಂಗಳೂರು ಅಲ್ಲಿ. ಹಾಂ, ಇದ್ದಾರೆ.
ರಾಜ ಪ್ರದೀಪ್ ಅಮಲ್ಗೊಂದಿ ಅವರಿಲ್ಲ. ಪುನೀತ್ ಬೆಂಗಳೂರಿಂದ, ಪುನೀತ್ ಮುಂದೆ ಬರಬೇಕು. ಪುನೀತ್ ಅವ್ರು ಬಂದು ಬನ್ನಿ. ಸಂದಗಪ್ಪ ಅಮಲ್ಗೊಂದಿ, ಸುಶೀಲಾ ಅಮಲ್ಗೊಂದಿ, ಸುಶೀಲಾ ಅಮಲ್ಗೊಂದಿ ನೆಕ್ಸ್ಟ್. ಸುಶೀಲಮ್ಮ ಬನ್ನಿ. ಜೋಸ್ಪಿನ್ ಮೈಕಲಪ್ಪ ಅಮಲ್ಗೊಂದಿ, ನಮ್ಮ ಮೈಕಲಣ್ಣ ಯಾವಾಗಲೂ ಫಾದರ್ಗೆ ತೊಂದರೆ ಕೊಡ್ತಾರೆ. ಆ ತೊಂದರೆ ಕೊಟ್ಟು ಕೊಟ್ಟು ಡೆವಲಪ್ಮೆಂಟ್ ಆಗಿದೆ, ಅಭಿವೃದ್ಧಿ ಆಗಿದೆ. ಆದ್ದರಿಂದ ಅವರು ಮಾಡೋ ತೊಂದರೆ ಅಲ್ಲ, ಒಂದು ಉತ್ತೇಜನ, ಪ್ರೋತ್ಸಾಹ. ಅದಕ್ಕೋಸ್ಕರ ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗುರುಗಳೇ ಮೈಕಲಪ್ಪ ಅವರಿಗೆ ಸನ್ಮಾನ ಮಾಡ್ತಾರೆ.
ಉಪದೇಶಿ ಲೂಯಿಸ್ ಅವರು ಶಿರಾ, ದಯವಿಟ್ಟು ಮುಂದೆ ಬರಬೇಕು. ನಮ್ಮ ಗ್ರೇಷನ್ ಸರ್ ಅವರು ಹೋಗಿ ತಮ್ಮ ಈ ಸನ್ಮಾನವನ್ನು ಮಾಡಬೇಕಾಗಿದೆ. ಬರಬೇಕು. ಉಪದೇಶಿ ಲೂಕಸ್ ಅವರು ದಯವಿಟ್ಟು ಮುಂದೆ ಬರಬೇಕು. ಜೋಸೆಫ್ ಅವರು ಮುಂದೆ ಬನ್ನಿ. ಶಾಂತಕುಮಾರ್ ಜೋಗನ್ಪಾಳ್ಯ, ಶಾಂತಕುಮಾರ್ ಜೋಗನ್ಪಳ್ಯ. ಗ್ಲಾನಿ ಲೂರ್ದ್ ಮಾತೆ ಗ್ರೂಪ್ ಅಂತ ತುಮಕೂರಿನಿಂದ ಶಾಂತಕುಮಾರ್ ಜೋಗನ್ಪಳ್ಯ. ಇಲ್ಲ, ಹೋಗಿ ನೀವೇ ಹೋಗಿ. ಗ್ಲಾನಿ ಅವರು ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ ತುಮಕೂರಿಂದ. ಅವರು ತುಂಬ, ಆದ್ದರಿಂದ ವಿಶೇಷವಾಗಿ ಅವರಿಗೆ ನಮ್ಮ ಜೋಶಿ ಅವರ ಮುಖಾಂತರವಾಗಿ ಇದನ್ನು ಮಾಡ್ತಕ್ಕ ಕೇಳ್ಕೊಳ್ತೇನೆ. ನಮ್ಮ ಪ್ರತಿನಿಧಿಯಾಗಿ ಥಾಮಸ್ ಅವರು ಅವ್ರ ಜೊತೆ ಸೇರಿ ಸನ್ಮಾನ ಮಾಡೋದ್ರಿಂದ ರಾಮಮೂರ್ತಿ ಅವರು ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ನಾನು ರೂಬಿ ಅವ್ರಿಗೆ ಕೊಡ್ಬೇಕು ಚಾನ್ಸ್. ಹಾಂ, ಅದೇ ಬೇರೆ ಕಾರಣ ಇದೆ, ನಾನು ಹೇಳ್ತೀನಿ ಆಮೇಲೆ. ಶಾಂತ್ ಕುಮಾರ್ ಆಯಿತು. ಜೋಸೆಫ್ ಜೋಗನ್ಪಳ್ಯ, ಜೋ ಮೈಲಾರಪ್ಪ ಜೋಗನ್ಪಳ್ಯ ದಯವಿಟ್ಟು ಮುಂದೆ ಬರಬೇಕು. ಜೋಗನ್ಪಳ್ಯ, ರಾಯಪ್ಪ ಜೋಗನ್ಪಳ್ಯ, ಕೆಲವೇ ನಿಮಿಷಗಳು ಮುಗಿತಾ ಬಂತು, ಲಿಸ್ಟ್ ಮುಗಿತಾ ಬಂತು. ಊಟ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ರಾಜಪ್ಪ ಹುಣಸೆಕಟ್ಟೆ, ಕುರಿ ರಾಜಪ್ಪ ಹುಣಸೆಕಟ್ಟೆ, ಪೀಟರ್ ಮಿನಿ ಅವರು ಮುಂದೆ ಬರಬೇಕು. ರೂಬಿ ಅವರು ಅವ್ರಿಗೆ ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಗ್ರೇಷನ್ ಸರ್ ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ಗ್ರೇಷನ್ ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಓಕೆ, ಇದೆ ಜೋಶಿ ಹೆಸರು ಇದೆ. ಗ್ರೇಷನ್ ಸರ್ ಮುಂದೆ ಹೋಗಿ. ಥಾಮಸ್ ಅಣ್ಣ ಎಲ್ಲಿದ್ದಾರೆ? ರಾಯಪ್ಪ ಅವರಿಗೆ ಸನ್ಮಾನ ಮಾಡಬೇಕಾಗಿ ಗ್ರೇಷನ್ ಅವ್ರನ್ನ ಕೇಳ್ಕೊಳ್ತೇನೆ. ಬಾಲರಾಜು ಅವರಿಬ್ಬರಿಗೂ ಸನ್ಮಾನ ಮಾಡಿ. ಥಾಮಸ್ ಅವರನ್ನ ಬರ್ಮಾಡ್ಕೊಳ್ತೇನೆ. ದಯವಿಟ್ಟು ಥಾಮಸ್ ಅಣ್ಣ ಮುಂದೆ ಬನ್ನಿ ಸನ್ಮಾನಕ್ಕೋಸ್ಕರ. ಸಿಸ್ಟರ್ ವನಿತಾ ಅವರು ದಯವಿಟ್ಟು ಮುಂದೆ ಬಂದು ಥಾಮಸ್ ಅಣ್ಣ ಅವರಿಗೆ ಸನ್ಮಾನ ಮಾಡಬೇಕು. ಯೇಸುವಿನ ಪವಿತ್ರ ಹೃದಯ ದೇವಾಲಯ ಅವರ ನಾಯಕತ್ವ ವಹಿಸಿದವರು ಆಂಟೋ ರಿಚರ್ಡ್ ಮತ್ತು ಅವರ ತಂಡ ತುಂಬ ವಿಶೇಷವಾಗಿ ಅದಕ್ಕೋಸ್ಕರ ಸವರಿ ಮುತ್ತಪ್ಪನವರ ಹಬ್ಬದ ಆಚರಣೆಗೆ ತುಂಬ ಸಹಾಯವನ್ನು ಮಾಡಿರ್ತಾರೆ. ಆ ಸವರಿ ಮುತ್ತಪ್ಪನವರ ಒಂದು ಸಮರ್ಪಿತವಾದಂಥ ಒಂದು ಗೀತೆಯನ್ನು ರಚಿಸಿದ್ದಾರೆ. ಆ ಸಂಗೀತವನ್ನು.
ಆದ್ದರಿಂದ ಅವರಿಗೆ ವಿಶೇಷವಾಗಿ ಈ ವಿಚಾರಕ್ಕೆ ಮತ್ತು ಇವತ್ತು ನಮಗೆ ಸ್ಪಂದಿಸಿದ ಅವರಿಗೆ, ಅವರ ತಂಡಕ್ಕೆ, ಮುಖ್ಯವಾಗಿ ವಿನ್ಸೆಂಟ್ ಸ್ಪಂದಿಸುತ್ತಾ ಅವರನ್ನು ಮುಂದೆ ಬರಬೇಕು, ಅವರೆಲ್ಲರೂ ಮುಂದೆ ಬಂದು ದಯವಿಟ್ಟು ಅವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳ್ಬೇಕು. ಅಮ್ಮ, ಓಕೆ ಮಾ, ಹಾಂ, thank you, thank you, ಧನ್ಯವಾದ. ಎಲ್ರಿಗೂ ಸನ್ಮಾನ ಮಾಡಿಬಿಡಿ.
ಸಗಮದನಿ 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 ತೋಂತನನ ತನದರನ ತದಾರೆ ದನಿ ತೋಂತನನ ತನ ದಾನಿ ತದಾರೆ ತದಾನಿ ತದರೆ ದಾನಿ ತೋಂ ತನನ ತನದರನ ತದಾರೆ ದಾನಿ ತೋಂ ತನನ ತನದರನ ತದಾರೆ ಯಾಲೇಮೋ ಎಲೆಯಲ ಯಲಾಲಲೆಯ ಲೇಮೋ ಎಲೆಯಲ ಯಲಾಲಲೆ ತನದರ ತನದರನ ತದಾರೆ ತಿರುಗಿಡದಾಗ ತಾಂತ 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 ತೋಂ ತನನ ತನದರನ ತದಾರೆ ದಾನಿ ತೋಂ ತನನ ತನದರನ ಸನಿದ ಮಗ ಮಗ ಸಮ ಮಗ ಸನಿ ಸನಿದ ಮಗ ಮಗ ಸಮ ಮಗ ಸನಿ
ಬಂದಿದ್ದಾರಲ್ಲ ನೋಡಿ ಸುಮ್ಮನೆ. ತುಮಕೂರಿಂದ ಜೋಶಿ ಅವರು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ತುಮಕೂರಿಂದ ಜೋಶಿ ಅವರು ದಯವಿಟ್ಟು ಮುಂದೆ ಬರಬೇಕು. ಅಮಲ್ಗುಂದಿಯಿಂದ ಜೀವಾನಪ್ಪ ಅವರು ಮುಂದೆ ಬರಬೇಕು.
ಸನಿದ ಮಗ ಮಗ ಸಮ ಮಗ ಸನಿ.
ಅಮಲ್ಗುಂದಿಯಿಂದ ಜೀವಾನಪ್ಪ. ಇನ್ಯಾರು?
ನಮ್ಮೆಲ್ಲರಿಗೆ ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು, ಸ್ಟೇಜ್, ವೇದಿಕೆ, ಈ ಥರ ಎಲ್ಲ ಕೆಲಸಗಳಿಗೆ ಕಾರಣಕರ್ತರಾಗಿರುವಂಥ ಮಲ್ಲಣ್ಣ ತಂಡದವರು ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತೇನೆ. ಮಲ್ಲಣ್ಣ ಮತ್ತು ತಂಡದವರು, ಜೋಶಿ ಮಲ್ಲಣ್ಣ ತಂಡದವರು ದಯವಿಟ್ಟು ಮುಂದೆ ಬರಬೇಕು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತುಂಬ ವಂದನೆಗಳು ಗಾಯನ ವೃಂದಕ್ಕೆ. ಉಪದೇಶಿ ಲೂಕಾಸ್ ಅವರಿಗೆ ಸನ್ಮಾನ ಮಾಡಬೇಕಾಗಿ ಹಿರಿಯ ವ್ಯಕ್ತಿಗಳು ನಮ್ಮ ವಿಶ್ವಾಸಕ್ಕೆ, ಶಿರಾದಲ್ಲಿ ಇರುವಂಥ ವಿಶ್ವಾಸಕ್ಕೆ ಕಾರಣಕರ್ತರಾಗಿರ್ತಾರೆ. ಆದ್ದರಿಂದ ಅವರಿಬ್ಬರನ್ನ ದಯವಿಟ್ಟು ಮುಂದೆ ಬಂದು ಅವ್ರಿಗೆ ಸನ್ಮಾನ ಮಾಡುವಂತೆ ನಮ್ಮ ಸಿಸ್ಟರ್ಸ್ ಅವರನ್ನ, ಸಿಸ್ಟರ್ ಜಯಂತಿ ದಯವಿಟ್ಟು.
ನೀವು ಏನು ದಾನ ವಂದನಾರ್ಪಣೆ ಭಾಷಣ ಕೊಡಲು ನಾನು ಸೆಲಿನ್ ಮೇಡಮ್ ಅವರನ್ನು ಕರೆಕೊಡ್ತಾ ಇದ್ದೀನಿ.
ಧರ್ಮ ಭಗಿನಿಯರೇ, ಗೌರವಾನ್ವಿತ ಅತಿಥಿಗಳೇ ಹಾಗೂ ಸಿಪಾಯಿ ಸವರಿ ಮುತ್ತಪ್ಪನವರ ಭಕ್ತಾದಿಗಳೇ, ಪರಮ ಪೂಜ್ಯ ಜೋಸೆಫ್ ಸುಸೈನಾಥರವರಿಗೆ ತುರ್ತು ಕಾರ್ಯನಿಮಿತ್ತ ತೆರಳಿದರೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಿಮ್ಮ ಪ್ರಸನ್ನವನ್ನು ಧರ್ಮದಲ್ಲಿ ಮತ್ತಷ್ಟು ಬಲಿಷ್ಠರನ್ನಾಗಿಸುತ್ತದೆ. ಪೋಪ್ ಫ್ರಾನ್ಸಿಸ್ ರವರು ಹೇಳುವಂತೆ, ಮೇಷಪಾಲನು ತನ್ನ ಜನರೊಂದಿಗೆ ನಡೆಯುತ್ತಾನೆ. ಕೆಲವೊಮ್ಮೆ ಮುಂದೆ, ಕೆಲವೊಮ್ಮೆ ಮಧ್ಯದಲ್ಲಿ, ಕೆಲವೊಮ್ಮೆ ಹಿಂದೆ, ಆದರೂ ಯಾವಾಗಲೂ ಹತ್ತಿರದಲ್ಲಿಯೇ ಇರುತ್ತಾರೆ. ನಿಮ್ಮನ್ನು ನಮ್ಮ ನಡುವೆ ಪಡೆದಿರುವ ದೇವರ ವರ. ಆದ್ದರಿಂದ.
ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇವೆ. ನಮ್ಮ ನೆರೆ ಗಳಿಗೆ ಕೃತಜ್ಞತೆ. ನಿಮ್ಮ ಸೇವೆ ಕ್ರಿಸ್ತನ ಪ್ರೀತಿ ಪ್ರತಿರೂಪ. ನಿಮಗೂ ನಮ್ಮ ಮನದಾಳದ ಸನ್ಮಾನ್ಯ ಧರ್ಮ ಭಗಿನಿಯರು ಪ್ರೀತಿಯಿಂದ ಮಾಡಿದ ಸೇವೆಗಳಿಗಾಗಿ ದೇವರು ನಿಮಗೆ ಪ್ರತಿಫಲ ನೀಡಲಿ. ಈ ಆಚರಣೆಯನ್ನು ಅಲಂಕರಿಸಿ ವಾಕ್ಯ ಮೂಲಕ ಭಕ್ತಿ ಮೂಡಿಸಿದ ತಿಪಟೂರು ಧರ್ಮ ಕೇಂದ್ರದ ಗಾಯನ ವೃಂದದವರಿಗೆ, ಮುಖ್ಯವಾಗಿ ವಿನ್ಸೆಂಟ್ ಇಬ್ರಿಯರು ಬರೆದಿರುವಂಥ 6 ಮತ್ತು 10ರಲ್ಲಿ ಬರೆದಿರುವಂತೆ ನೀವು ತೋರಿಸಿದ ಪ್ರೀತಿ ಮತ್ತು ಮುಖ್ಯವಾಗಿ ಇತರ ಧರ್ಮ ಕೇಂದ್ರಗಳಿಂದ ಹಿರಿಯೂರು, ಜೋಗೇನಪಾಳ್ಯ, ಹುಣಸೆಕಟ್ಟೆ, ಅಮಲಗುಂದಿ, ತುಮಕೂರು, ತುಮಕೂರು ವಲಯ, ಕುಣಿಗಲ್ ಹಾಗೂ ಶಿವಮೊಗ್ಗದಿಂದನೂ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಧರ್ಮಕೇಂದ್ರದ ಪರವಾಗಿ ಹಾಗೂ ಎಲ್ಲ ಧರ್ಮ ಮತ್ತು ಬೆಂಗಳೂರು, ತಟ್ಕುಪ್ಪೆ, ಕಾರಳ್ಳಿ ಈ ಪ್ರದೇಶಗಳಿಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ವಿಶೇಷವಾದಂತಹ ಧನ್ಯವಾದಗಳು. ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ ದೇವರು ನಮ್ಮೆಲ್ಲರನ್ನೂ ಕಾಪಾಡಲಿ ಎಂದು ಬೇಡುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ವಂದನಾರ್ಪಣೆ ಮಾಡಿದಂಥ ನಮ್ಮ ಸಹೋದರಿ ಸಲೀನ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಊಟದ ವ್ಯವಸ್ಥೆಯಲ್ಲಿ ಚರ್ಚಿನ ಆವರಣದಲ್ಲಿ, ಗುರುನಿವಾಸದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಸ್ವಲ್ಪ ತಡವಾದ್ದರಿಂದ ಎಲ್ಲರೂ ಇಲ್ಲೇ ಊಟ ಮಾಡ್ತಿದ್ದಾರೆ. ದಯವಿಟ್ಟು ಗಾಯನ ವೃಂದಕ್ಕೆ ಸಹ ಅಲ್ಲಿ ಏರ್ಪಾಡು ಮಾಡಲಾಗಿದೆ. ಊಟದ ವ್ಯವಸ್ಥೆಗೆ ದಯವಿಟ್ಟು ಎರಡನೇ ಬಾರಿ ಊಟದ ವ್ಯವಸ್ಥೆ ಮಾಡೋರು ಕೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎರಡನೇ ಬಾರಿ ಕೂಡ ಹೋಗಿ ಬಡಿಸ್ಕೊಂಡು ಊಟ ಮಾಡಿ ಹೊಟ್ಟೆ ತುಂಬ ಅಂತ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಧನ್ಯವಾದಗಳನ್ನು ನಿಮ್ಮೆಲ್ಲರಿಗೂ. ದಯವಿಟ್ಟು ಬರ್ತಾ ಇರಿ. ಸವರಿ ಮುತ್ತಪ್ಪನವರ ಸಮಾಧಿ ಬಳಿ ಪ್ರಾರ್ಥನೆಗೆ ಆಗಾಗ ಅಲ್ಲಿ ಫೋನ್ ನಂಬರ್ ಇದೆ. ಸಮಾಧಿ ಹತ್ರ ಬಂದಾಗ ಯಾರಾದರೂ ಪ್ರಾರ್ಥನೆ ಮಾಡಬೇಕು, ಸಮಾಧಿ ಬಳಿ ಹೋಗಿ ಅಂತ ಹೇಳಿದ್ರೆ ಫೋನ್ ನಂಬರ್ ಅಲ್ಲಿ ಹಾಕಲಾಗಿದೆ. ನೀವು ಕಾಲ್ ಮಾಡಿದಾಗ ಯಾರಾದರೂ ಬರ್ತಾರೆ. ಕಾಲ್ ಮಾಡಿದಾಗ ಯಾರಾದರೂ ಬರ್ತಾರೆ. ದಯವಿಟ್ಟು ಹಾಗೆ ಮಾಡಿ. ಸಮಾಧಿ ಹತ್ರ ಬಂದಾಗ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಯಾವಾಗಲೂ ಇರ್ತದೆ. ಇದೆಲ್ಲದರೊಂದಿಗೆ ಆ ಸಮಾಧಿಯ ಅಭಿವೃದ್ಧಿ ಕೆಲಸಕ್ಕೆ ನಿಮ್ಮ ಸಹಾಯ ಧನ ಬೇಕಾಗಿದೆ. ದಯವಿಟ್ಟು ಸಾಧ್ಯವಾದವರೆಲ್ಲರೂ ಅದನ್ನು ಮಾಡಬೇಕಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು.